ಅಯ್ಯಯ್ಯೋ, ಕಾಪಾಡಿ, ಕಾಪಾಡಿ! ಈ ಮೂವರಲ್ಲಿ ಒಬ್ಬ ಶಂಕಿತ ಆರೋಪಿ ಜೇಕಬ್ಗೆ ಕಲ್ಲಿನಿಂದ ಹೊಡೆದಿದ್ದಾನೆ. ಅದನ್ನು ಯಾರು ಮಾಡಿದ್ದಾರೆಂದು ನೀವು ಊಹಿಸಬಲ್ಲಿರಾ? ಎ ಗಾಯಗೊಂಡಿದ್ದಾನೆ, ಆದ್ದರಿಂದ ಅವನಿಗೆ ಹೊಡೆಯಲು ಸಾಧ್ಯವಿಲ್ಲ. ಬಿ ತನ್ನೊಂದಿಗೆ ಮಗುವನ್ನು ಹೊತ್ತುಕೊಂಡು ಹೋಗುತ್ತಿದ್ದಾಳೆ, ಆದ್ದರಿಂದ ಅವಳು ಅವನನ್ನು ಹೊಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಸಿ ಅಪರಾಧಿ.
ಸೊ ಗೈಸ್, ಇದೇ ತರಹದ ವಿಡಿಯೋಗಳನ್ನು ಈ ಒಂದು ಚಾನಲ್ನವರು ಹಾಕಿ ಎಷ್ಟೊಂದು ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡಿದ್ದಾರೆ ನೀವೇ ನೋಡಿ, ಓಕೆನಾ? ಇವರು 138 ವೀಡಿಯೋಸ್ನ ಹಾಕಿದ್ದಾರೆ ಆ್ಯಂಡ್ ಅವರಿಗೆ 88,000 ಸಬ್ಸ್ಕ್ರೈಬರ್ಸ್ ಕೂಡ ಇದ್ದಾರೆ ಆ್ಯಂಡ್ ವೀಡಿಯೋಗೆ ಒಳ್ಳೆ ವ್ಯೂಸ್ ಕೂಡ ಬರ್ತಾ ಇದೆ. ಸೊ ಬನ್ನಿ ಗೈಸ್,
ಈ ಥರದ ವೀಡಿಯೋನ ಹೇಗೆ ಕ್ರಿಯೇಟ್ ಮಾಡೋದಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ಆ್ಯಂಡ್ ಯಾರಾದರೂ ಹೊಸದಾಗಿ ಚಾನಲ್ನ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ಲೈಕ್. ಸೊ ಗೈಸ್, ಮೊದಲು ಪ್ಲೇಸ್ಟೋರ್ಗೆ ಹೋಗಿ ಈ ಒಂದು ಆ್ಯಪ್ ಇಲ್ಲಿ ಕಾಣಿಸ್ತಿದೆಯಲ್ಲ, ಸೊ ಅದನ್ನು ಸರ್ಚ್ ಮಾಡಿ. ಇದರ ನೇಮ್ ಡಿಟೆಕ್ಟಿವ್ ಮೆಹುಲ್ ಅಂತ ಈ ಥರ ಟೈಪ್ ಮಾಡಿದಾಗ ನಿಮಗೆ ಈ ಆ್ಯಪ್ ಸಿಗುತ್ತೆ. ಸೊ ಗೈಸ್, ಈ ಒಂದು ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಓಕೆನಾ? ಸೊ ಗೈಸ್, ಈ ಒಂದು ಆ್ಯಪ್ನ ನೀವು ಓಪನ್ ಮಾಡಿದಾಗ ಈ ಥರ ಇಂಟರ್ಫೇಸ್ ಬರುತ್ತೆ ನಿಮಗೆ. ಇಲ್ಲಿ ನೋಡ್ಬೋದು, ಲೆವೆಲ್ ಕಂಪ್ಲೀಟ್ ಮಾಡೋಕ್ಕಿರುತ್ತೆ ನಮಗೆ. ಇದೊಂದು ಗೇಮ್ ಆ್ಯಪ್, ಓಕೆನಾ? ಸೊ ಗೈಸ್, ಇಲ್ಲಿ ನೋಡ್ಬೋದು ಬೇರೆ ಬೇರೆ ಕೇಸಸ್ಗಳಿದೆ, ಅದನ್ನೆಲ್ಲ ನಾವು ಸಾಲ್ವ್ ಮಾಡಬೇಕು, ಓಕೆನಾ? ಇದು ನೀವು ಒಂದು ಪ್ಲೇ ಮಾಡಿದ ಮೇಲೆ ನೆಕ್ಸ್ಟ್ ಅನ್ಲಾಕ್ ಆಗುತ್ತಾ ಹೋಗುತ್ತೆ. ಆ್ಯಂಡ್ ಇದು ಇಂಗ್ಲೀಷ್ ಆ್ಯಂಡ್ ಹಿಂದಿ ಲ್ಯಾಂಗ್ವೇಜಲ್ಲಿ ಮಾತ್ರ ಅವೈಲೇಬಲ್ ಇರೋದು. ಸೊ ನಾವು ಇದನ್ನು ಕನ್ನಡದಲ್ಲಿ ಕೂಡ ಮಾಡ್ಬೋದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆ? ನಿಮಗೇನಾದರೂ ಹಿಂದಿ ಲ್ಯಾಂಗ್ವೇಜ್ ಬೇಕಂತ ಹೇಳಿದರೆ ಇಲ್ಲಿ ಸೆಟ್ಟಿಂಗ್ ಅಂತ ಇದೆ ಅಲ್ಲ, ಸೆಟ್ಟಿಂಗ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಲ್ಯಾಂಗ್ವೇಜ್ ಅಂತ ಇದೆ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಹಿಂದಿ ಲ್ಯಾಂಗ್ವೇಜ್ ಬೇಕಾದರೆ ಸೆಲೆಕ್ಟ್ ಮಾಡ್ಕೋಬೋದು, ಓಕೆ? ಸೊ ಗೈಸ್, ಈಗ ನೋಡ್ಬೋದು ಇಲ್ಲಿ ಸಾಲ್ವ್ ಅಂತ ಇದೆಯಲ್ಲ, ಸೊ ಸಿಂಪಲ್ ಅದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ನಿಮ್ಮದು ಮೊಬೈಲ್ ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡಿಡಿ, ಓಕೆನಾ? ಇಲ್ಲಿ ನಾನು ಆಲ್ರೆಡಿ ಗೇಮ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನೀಗ ಫಿಫ್ತ್ ಒನ್ ಸೆಲೆಕ್ಟ್ ಮಾಡ್ಕೋತೀನಿ. ಇವಾಗ ಸ್ಕ್ರೀನ್ ರೆಕಾರ್ಡ್ ಆನ್ನ ಮಾಡಿ, ಈಗ ಪ್ಲೇ ಆಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಏನೊಂದು ಬಾಲ್ನ ಎಸ್ತಿದ್ದಾರೆ. ಅದು ಕ್ವಶನ್ ನಮಗೆ ಬಂದುಬಿಟ್ಟು ಯಾರು ಈ ಬಾಲ್ನ ಎಸ್ತಿದ್ದಾರೆ ಅಂತ, ಓಕೆನಾ? ಕೆಳಗೆ ಕೊಟ್ಟಿದ್ದಾರೆ ಕೂಡ, ಇಂಗ್ಲೀಷಲ್ಲಿದೆ. ಸೊ ನೀವು ಇದನ್ನು ಕನ್ನಡ ಕೂಡ ಮಾಡ್ಕೋಬೋದು, ಓಕೆನಾ ಗೈಸ್? ಇದೆಲ್ಲ ನೀವು ರೆಕಾರ್ಡ್ನ ಮಾಡ್ಕೊಳ್ಳಿ, ಓಕೆನಾ? ಇದು ಫಸ್ಟ್ ಒನ್ ರೆಕಾರ್ಡ್ ಆದಮೇಲೆ ಇಲ್ಲಿ ಆ್ಯರೋ ಬಟನ್ ಕಾಣಿಸ್ತಿದೆಯಾ? ಸೊ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಆಗ ನೆಕ್ಸ್ಟ್ ನಿಮಗೆ ಇಲ್ಲಿ ಆಪ್ಷನ್ ತೋರಿಸುತ್ತೆ. ಸೊ ನೀವು ಗೆಸ್ ಮಾಡ್ಬೋದು ಯಾವುದು ಅಂತ, ಓಕೆನಾ? ಇಲ್ಲಿ ನಾನು ಸಿನ ಸೆಲೆಕ್ಟ್ ಮಾಡ್ಕೋತೀನಿ, ಅದು ಆನ್ಸರ್. ಸೊ ಸಿಂಪಲ್ಲಿ ಸಿನ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಹಾಗೆ ನೋಡ್ಬೋದು ರೈಟ್ ಆನ್ಸರ್ ಕೊಟ್ಟಿದ್ದಾರೆ, ಓಕೆನಾ? ಎ ಗಾಯಗೊಂಡಿದ್ದಾನೆ, ಆದ್ದರಿಂದ ಅವನಿಗೆ ಹೊಡೆಯಲು ಸಾಧ್ಯವಿಲ್ಲ. ಬಿ ತನ್ನೊಂದಿಗೆ ಮಗುವನ್ನು ಹೊತ್ತುಕೊಂಡು ಹೋಗುತ್ತಿದ್ದಾಳೆ, ಆದ್ದರಿಂದ ಅವಳು ಅವನನ್ನು ಹೊಡೆಯಲು ಸಾಧ್ಯವಿಲ್ಲ. ಆದರೆ ಸಿ ಅಪರಾಧಿ ಅಂತ, ಓಕೆನಾ ಗೈಸ್? ರೈಟ್ ಆಗಿದ್ದರೆ ಈ ಥರ ಬರುತ್ತೆ ಆನ್ಸರ್, ರಾಂಗ್ ಆಗಿದ್ದರೆ ನಿಮಗೆ ಟ್ರೈ ಅಗೇನ್ ಅಂತ ಬರುತ್ತೆ. ಸೊ ಇದೆಲ್ಲಾದಮೇಲೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನಿಮಗೆ ಸೆಕೆಂಡ್ ಗೇಮ್ ಬಂದಿದೆ. ಸೊ ಗೈಸ್, ಇದೇ ಥರ ಎಲ್ಲವನ್ನು ನೀವು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳ್ಳಿ, ಓಕೆನಾ? ಸೊ ಗೈಸ್, ಇವಾಗ ಕೈನ್ ಮಾಸ್ಟರ್ ಆ್ಯಪ್ನ ಓಪನ್ ಮಾಡಿಕೊಂಡು ಯೂಟ್ಯೂಬ್ ರೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಈಗ ಈ ಥರ ಇಂಟರ್ಫೇಸ್ ಬರುತ್ತೆಲ್ಲ, ಇಲ್ಲಿ ನಿಮ್ಗೆ ನೋಡ್ಬೋದು ಇಮೇಜ್ ಅಸೆಟ್ಸ್ ಅಂತ ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಯಾವುದಾದ್ರೂ ಕಲರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಬ್ಯಾಕ್ಗ್ರೌಂಡ್ ಇಮೇಜ್, ಓಕೆನಾ? ಯಾವುದು ಕೂಡ ಆಗ್ಬೋದು. ಸೊ ನಾನಿಲ್ಲಿ ಬ್ಲ್ಯಾಕ್ನ ಸೆಲೆಕ್ಟ್ ಮಾಡ್ಕೋತೀನಿ. ಇವಾಗ ಬ್ಯಾಕ್ ಪೇಜ್ಗೆ ಬನ್ನಿ ಗೈಸ್, ಓಕೆನಾ? ಇದನ್ನು ಈ ಥರ ಡ್ರ್ಯಾಗ್ನ ಮಾಡಿಕೊಂಡು ಎಷ್ಟು ಲೆಂತ್ ಬೇಕಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಈ ಥರ ಸೆಲೆಕ್ಟ್ನ ಮಾಡಿಕೊಂಡು ಇಲ್ಲಿ ಲೇಯರ್ ಅಂತಿದೆಲ್ಲ, ಸೊ ಸಿಂಪಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಮೀಡಿಯಾ ಅಂತ ಬರುತ್ತೆ. ಸೊ ಮೀಡಿಯಾ ಮೇಲೆ ಕ್ಲಿಕ್ನ ಮಾಡಿಕೊಂಡು ಆಗ ನೀವು ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿದ್ರಲ್ಲ, ಸೊ ಅದನ್ನು ಆ್ಯಡ್ ಮಾಡಿ, ಓಕೆನಾ? ಫಸ್ಟ್ ಕ್ಲಿಪ್ನ ಆ್ಯಡ್ನ ಮಾಡಿಕೊಂಡು ಇಲ್ಲಿ ಈ ಥರ ನಿಮಗೆ ಬರುತ್ತೆ ಗೈಸ್, ಓಕೆನಾ? ಇಲ್ಲಿ ನಿಮಗೆ ಏನು ಅನ್ವಾಂಟೆಡ್ ಕ್ಲಿಪ್ಸ್ ಎಲ್ಲ ಇರುತ್ತಲ್ಲ, ಸೊ ಅದನ್ನು ಈ ಥರ ನೀವು ಎಲ್ಲಿ ಬೇಕು ಅಲ್ಲಿ ಟೈಮ್ ಲೈನರ್ ಇಟ್ಟು ಇಲ್ಲಿ ಮೇಲೆ ಸ್ಪ್ಲಿಟ್ ಅಂತ ಇದೆಯಲ್ಲ, ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ಸ್ಪ್ಲಿಟ್ ಅಂತ ಬರುತ್ತೆ, ಸೊ ಅಲ್ಲಿ ಕ್ಲಿಕ್ನ ಮಾಡಿಕೊಂಡ್ರೆ ನೋಡ್ಬೋದು ಈಗ ಸ್ಪ್ಲಿಟ್ ಆಗಿದೆ. ಈಗ ಆ ಕ್ಲಿಪ್ ಇದೆಲ್ಲ, ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಲೆಫ್ಟ್ ಸೈಡಲ್ಲಿ ನಿಮಗೆ ಡಿಲೀಟ್ ಆಪ್ಷನ್ ಬರುತ್ತೆ, ಸೊ ಡಿಲೀಟ್ನ ಮಾಡ್ಕೊಳ್ಳಿ, ಓಕೆ ಗೈಸ್. ನೋಡ್ಕೊಳ್ಳಿ ಇದರಲ್ಲಿ ಯಾವುದೆಲ್ಲ ಮಿಡ್ಲಲ್ಲಿ ಕಟ್ ಮಾಡಬೇಕಂತ ಇದೇ ಥರ ಸ್ಪ್ಲಿಟ್ನ ಮಾಡಿ ಕಟ್ ಮಾಡಿ ಎಲ್ಲ ಜಾಯಿಂಟ್ ಮಾಡಿಡಿ, ಓಕೆನಾ ವೀಡಿಯೋಸ್ನ. ಇವಾಗ ನಾವು ಇದಕ್ಕೆ ವಾಯ್ಸ್ ಓವರ್ ಕೊಡಬೇಕು. ಸೊ ಗೈಸ್, ಇವಾಗ ನಿಮಗೆ ಇಂಗ್ಲೀಷಲ್ಲಿ ಮಾಡೋದಾದರೆ ನೀವು ಇದನ್ನೇ ನೋಡಿಕೊಂಡು ಹೇಳ್ಬೋದು, ಓಕೆನಾ? ಅಲ್ಲಿ ಕಾಣಿಸ್ತಿದೆಯಾ ಸ್ಕ್ರೀನ್ ರೆಕಾರ್ಡಲ್ಲಿ, ಸೊ ಅದನ್ನೇ ನೋಡಿ ಹೇಳ್ಬೋದು. ನಿಮಗೆ ಇಂಗ್ಲೀಷಲ್ಲಿ ಹೇಳೋಕೆ ಗೊತ್ತಿಲ್ಲ ಅಂತ ಹೇಳಿದರೆ ನೀವು ಇದನ್ನು ಟ್ರಾನ್ಸ್ಲೇಟ್ ಮಾಡ್ಕೋಬೋದು, ಅದು ಹೇಗೆ ಅಂತ ಹೇಳ್ತೀನಿ. ಸೊ ಸಿಂಪಲ್, ಈಗ ಬ್ಯಾಕ್ ಬರೋಣ. ಸೊ ಗೈಸ್, ನೀವಿಲ್ಲಿ ಯಾವುದಾದ್ರೂ ಗೂಗಲ್ ಟ್ರಾನ್ಸ್ಲೇಟ್ನ ಡೌನ್ಲೋಡ್ ಮಾಡಿ ಆ್ಯಪ್ನ ಮಾಡಿಕೊಂಡು ಇಲ್ಲಿ ನೀವು ಸ್ಕ್ರೀನ್ಶಾಟ್ ತೆಗೆದಿರ್ತೀರಲ್ಲ ಫೋಟೋ, ಅದನ್ನು ಅಪ್ಲೋಡ್ ಮಾಡಿ ಈ ಥರ, ಓಕೆನಾ? ಹಾಗೆ ನಿಮಗೆ ಇದು ಆಟೋಮೆಟಿಕ್ ಟ್ರಾನ್ಸ್ಲೇಟ್ ಆಗುತ್ತೆ. ಸೊ ಇದನ್ನು ನೀವು ಕಾಪಿನ ಮಾಡ್ಕೊಳ್ಳಿ, ಓಕೆನಾ? ಈ ಥರ ಟೆಕ್ಸ್ಟ್ ಕಾಪಿನ ಮಾಡಿಕೊಂಡು ಅಗೈನ್ ಕೈನ್ ಮಾಸ್ಟರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಇಲ್ಲಿ ಲೇಯರ್ ಅಂತ ಕಾಣಿಸ್ತಿದೆಯಾ? ಸೊ ಸಿಂಪಲಿ ಲೇಯರ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಟೆಕ್ಸ್ಟ್ ಅಂತ ಬರುತ್ತೆ, ಓಕೆನಾ? ಸೊ ಅದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ನೀವು ಇದನ್ನು ಪೇಸ್ಟ್ ಮಾಡಿ, ಓಕೆನಾ? ಈಗ ನೀವು ಕಾಪಿ ಮಾಡಿದ್ರಲ್ಲ ಅದನ್ನು ಪೇಸ್ಟ್ನ ಮಾಡ್ಕೊಳ್ಳಿ, ಓಕೆನಾ? ಈ ಥರ ಲೆಂತ್ ಇದ್ದರೆ ಅಗೇನ್ ಎಡಿಟ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆ? ನನಗೆ ಓದೋಕ್ಕೆ ಕಷ್ಟ ಆಗಿದ್ದರೆ ಸೊ ಎಡಿಟ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಈ ಥರ ನೀವು ಎಡಿಟ್ನ ಮಾಡ್ಕೋಬೋದು ಗೈಸ್, ಓಕೆನಾ? ನೋಡಿ ಇಲ್ಲಿ ನಾನು ಯಾವ ಥರ ಮಾಡಿದ್ದೀನಿ ಅಂತ. ಆಗ ಸ್ಪೇಸ್ ಸ್ವಲ್ಪ ಕಮ್ಮಿ ಆಗುತ್ತೆ, ಓಕೆನಾ? ಇದೆಲ್ಲ ಮಾಡಿ ಇಲ್ಲಿ ಓಕೆ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ ಗೈಸ್. ನಾವೀಗ ಈ ಟೆಕ್ಸ್ಟ್ನ ನೋಡಿಕೊಂಡು ರೆಕಾರ್ಡ್ ಮಾಡೋದು, ಓಕೆನಾ? ಇಲ್ಲಿ ರೆಕಾರ್ಡ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಕಾಣಿಸ್ತಿದೆಯಲ್ಲ? ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಂಡು ಇಲ್ಲಿ ಸ್ಟಾರ್ಟ್ ಮೇಲೆ ಕ್ಲಿಕ್ನ ಮಾಡಿ ಇದನ್ನು ನೀವು ಹೇಳ್ಬೋದು, ಓಕೆನಾ ಗೈಸ್? ಇದೇ ಥರ ನೀವು ಎಲ್ಲ ಕ್ಲಿಪ್ಪಿಗೆ ಈ ಥರ ವಾಯ್ಸ್ ಓವರ್ ಆ್ಯಂಡ್ ಎಡಿಟಿಂಗ್ನ ಮಾಡ್ತಾ ಹೋಗಿ. ನಾನಿಲ್ಲಿ ಒಂದು ಕ್ಲಿಪ್ ಮಾತ್ರ ತೋರಿಸಿದ್ದು ಫಾರ್ ಎಕ್ಸಾಂಪಲ್ ಗೈಸ್. ಇದೆಲ್ಲ ಆದಮೇಲೆ ಲಾಸ್ಟ್ ಒನ್ ವೀಡಿಯೋನ ಕ್ರಾಪ್ ಮಾಡೋದು. ಸೊ ಗೈಸ್, ಸಿಂಪ್ಲಿ ವಿಡಿಯೋ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ರೈಟ್ ಸೈಡಲ್ಲಿ ನಿಮಗೆ ಕ್ರಾಪ್ ಅಂತ ಕಾಣಿಸ್ತಿರ್ಬೋದು. ಸೊ ಸಿಂಪಲ್ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈಗ ನಿಮಗೆ ನೋಡ್ಬೋದು ಈ ಥರ ಇಲ್ಲಿ ಕ್ರಾಪ್ ಆಪ್ಷನ್ ಬಂದಿದೆ. ಸೊ ಇದನ್ನು ನೀವು ಈ ಥರ ಅಡ್ಜಸ್ಟ್ನ ಮಾಡ್ಕೋಬೋದು, ಓಕೆನಾ? ಡ್ರ್ಯಾಗ್ ಮಾಡಿ ಯಾವುದು ಬೇಕೋ ಅದನ್ನು ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಝೂಮ್ ಮಾಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್, ಓಕೆನಾ? ಯಾವ ಥರ ಹೇಗೆ ಬೇಕಂತ ನೋಡಿ. ಝೂಮ್ ಮಾಡಿದೆಲ್ಲಾದರೂ ಜಾಸ್ತಿ ಆಗಿದ್ರೆ ಅಂದರೆ ನೀವು ಸ್ಪ್ಲಿಟ್ನ ಮಾಡಿಕೊಂಡು ಅಡ್ಜಸ್ಟ್ನ ಮಾಡ್ಕೊಳ್ಬೋದು ಯಾವ ಕ್ಲಿಪ್ಪಿಗೆ ಎಷ್ಟು ಝೂಮ್ ಬೇಕಂತ, ಓಕೆನಾ ಗೈಸ್? ಗೈಸ್, ಈ ಒಂದು ಆ್ಯಪಲ್ಲಿ ನಿಮಗೆ ಎಲ್ಲ ಫ್ರೀ ಇರಲ್ಲ, ನೀವು ಆ್ಯಡ್ನ ನೋಡಬೇಕು. ನಿಮಗೆ ಬೇಕಂದರೆ ಬೇರೆ ಬೇರೆ ಆ್ಯಪ್ಸ್ ಇದೆ ಇದೇ ಟೈಪಲ್ಲಿ, ಓಕೆನಾ? ನೀವು ಸರ್ಚ್ ಮಾಡಿ ಡೌನ್ಲೋಡ್ ಮಾಡಿ ಈ ಥರ ವೀಡಿಯೋಸ್ನ ಕ್ರಿಯೇಟ್ ಮಾಡ್ಬೋದು. ಸೊ ಗೈಸ್, I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮಗೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ಓಕೆನಾ? ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.